Hello guys, welcome back to my YouTube channel. Dear friends, ಇವತ್ತು ನನ್ನ ಡೈಲಿ ರೊಟೀನ್ ಹಾಕ್ತಾ ಇದ್ದೀನಿ. ಲೈಕ್ ನಾನು ಫುಲ್ ಡೇ ರೊಟೀನ್ ಹೇಗಿರುತ್ತೆ, ಇವತ್ತು ನಾವು ಎಲ್ಲಿಗೆ ಹೋಗಿದ್ವಿ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂಥೇಳಿ ಸೊ ನಾನು Daily vlog ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನು ಅಂದರೆ, ಇವತ್ತು ನಾವು ಕ್ಲಿನಿಕ್ಕಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, because hydra facial ಮಾಡಿಸ್ಬೇಕು ಅಂತ ಹೇಳಿದ್ದಕ್ಕೆ. ನನ್ನ ಫ್ರೆಂಡ್ ಪಲ್ಲವಿ ಬೆಳಗ್ಗೆನೇ ರೆಡಿಯಾಗಿದ್ದರು. 10 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ, ಬಟ್ ನಾನು ಮನೇಲಿ ಮನೆ ಕೆಲಸ ಎಲ್ಲ ಮಾಡಿ ಹೋಗೋಷ್ಟೊತ್ತಿಗೆ 12 ಗಂಟೆನೇ ಆಗೋಗಿತ್ತು. ಸೊ ಹಾಗಾಗಿ ಅವ್ರು ನಗಾಡ್ತಿದ್ರು, 10 ಗಂಟೆಗೆ ಹೇಳಿ 12 ಗಂಟೆಗೆ ಬಂದಿದ್ದೀರಾ ನೀವು ಅಂಥೇಳಿ. ಸೊ ನಾವಿಬ್ಬರು ಫೈನಲಿ ರೆಡಿಯಾಗಿ ಕ್ಲಿನಿಕ್ ಹತ್ರ ಹೊರಟ್ವಿ. ಏನು ಅಂದರೆ, ನಂಗೆ ಹೈಡ್ರಾ ಫೇಶಿಯಲ್ ಬಗ್ಗೆ ತುಂಬಾ ಕ್ವಶನ್ಸ್ ಇತ್ತು. ಹೇಗೆ ಹೈಡ್ರಾ ಫೇಶಿಯಲು ಮಾಡಿದ ತಕ್ಷಣ ನಾವೇನಾದರೂ ಗ್ಲೋ ಬಂದುಬಿಡ್ತೀವ, ಮಂತ್ಲಿ ಮಂತ್ಲಿ ಮಾಡಿಸ್ತಾನೆ ಇರಬೇಕಾ, ಅಥವಾ ಸೆಷನ್ಸ್ಗಳಿರುತ್ತಾ ಅದು, ಅದ್ರ ಬಗ್ಗೆ ತುಂಬಾ ಕ್ವಶನ್ಸ್ ಇದೆ. ಅದ್ರ ಜೊತೆಗೆ ಏನಾದರೂ ಬೇರೆ ಪೀಲು ಅದೆಲ್ಲ ಬರುತ್ತೆ, ಏನು ಫೇಶಿಯಲ್ಸ್ಗಳು, ಅದನ್ನೆಲ್ಲ ಮಾಡಿಸ್ಬೇಕಾ ಅಂತೆಲ್ಲ ಡೌಟ್ ಇತ್ತು. ಸೊ ಹಾಗಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೊರಟ್ವಿ. ನನಗಿಲ್ಲಿ ಇಷ್ಟ ಆಗಿದೆ ನಾಯಿ, ಎಷ್ಟು ಚೆನ್ನಾಗಿ ಬೆಲ್ಟ್ ಇಲ್ದಲೆ ಏನೂ ಇಲ್ದಲೆ ಗ್ರಿಪ್ಪಾಗಿ ಕೂತಿತ್ತು. ಸೊ ಫೈನಲಿ ನಾವು ರೀಚ್ ಆದ್ವಿ ಕ್ಲಿನಿಕ್ಕಿಗೆ. ಸೊ ಈ ಕ್ಲಿನಿಕ್ ಇರೋದು ನಿಮಗೆ ಮಲ್ಲೇಶ್ವರಮಲ್ಲಿ. ನನಗೆ ಅಡ್ರೆಸ್ ಏನಾದರೂ ಬೇಕಾದರೆ ಹೇಳಿ, ನಾನು ನಿಮಗೆ ಸೆಂಡ್ ಮಾಡ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ಫೈನಲಿ ನಾವೇನು ಮಾಡಿದ್ವಿ, ಕ್ಲಿನಿಕ್ಕಿಗೆ ಬಂದ್ವಿ. ಬಂದಾದಮೇಲೆ ನಂಗೆ ತುಂಬಾ ಡೌಟ್ಸ್ ಇತ್ತು, ಆ ಡೌಟ್ಸ್ನ ಕ್ಲಿಯರ್ ಮಾಡ್ಕೋಬೇಕಾಗಿತ್ತು. ಸೊ ನೆಕ್ಸ್ಟು ಬಂದ್ವಿ. ಬಂದಾದಮೇಲೆ ಇವರು ಇದರ ಓನರು ಅಮ್ಮು ಅಂತ ಹೇಳಿ, ಸೊ ತುಂಬಾ ಚೆನ್ನಾಗಿ ನಮಗೆ ನೋಡಿಕೊಂಡ್ರು. ಸೊ ಬನ್ನಿ ಡಾಕ್ಟ್ರ್ ಹತ್ರ ಮಾತಾಡೋಣ ಈಗ ನಾವು.
ಇಮಿಡಿಯೇಟಾಗಿ ಈಗ ನಾವು ಮೇಕಪ್ ಇದಕ್ಕೆ ಹೋದಾಗ ನಮ್ಗೆ ಸುಮ್ಮನೆ ಮೇಕಪ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ರೆಗ್ಯುಲರ್ ಮೇಕಪ್ ಮಾಡೋಕ್ಕೂ ಆಗಲ್ಲ. ಸೊ ನಂಗೆ allergy ಯಿಂದ ಏನಾಗಿದೆ, ಮಾರ್ಕ್ಸ್ಗಳಾಗಿದೆ.
ಹ್ಞೂ.
ಹೈಡ್ರಾ ಫೇಶಿಯಲ್ ಮಾಡಿಸೋದ್ರಿಂದ ಅದೆಲ್ಲ ಕಮ್ಮಿ ಆಗುತ್ತಾ?
ಸಿ, ಹೈಡ್ರಾ ಫೇಶಿಯಲ್ ಮಾಡಿಸೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಒಂದಷ್ಟು ಬ್ಯಾರಿಯರ್ಸ್ ಕಮ್ಮಿ ಆಗುತ್ತೆ. So hydra facial is not just normal facial which you go ಒಂದು beauty ಪಾರ್ಲರ್ಸಲ್ಲಿ ಹೋಗಿ ನೀವೇನು ಮಾಡ್ತೀರಾ, that works on your superficial layer.
Okay
ಅದು ನಿಮ್ಮ ಫಸ್ಟ್ ಲೇಯರ್ ಆಫ್ your ಸ್ಕಿನ್ನಲ್ಲಿ work ಆಗುತ್ತೆ.
okay ಓಕೆ
ಸೊ ಹೈಡ್ರಾ ಫೇಶಿಯಲ್ ಬಂದು ನಿಮ್ಮ ಎಪಿಡರ್ಮಿಸ್ ಲೇಯರಲ್ಲಿ ವರ್ಕ್ ಆಗುತ್ತೆ, which is ಅದಕ್ಕೆ ಅದನ್ನು ಟ್ರೀಟ್ಮೆಂಟ್ ಅಂತ ಕರೀತಾರೆ.
okay.
So ಅದೇನಾಗುತ್ತೆ, ನಿಮ್ಮ ಸ್ಕಿನ್ ಬ್ಯಾರಿಯರ್ಸ್ ಏನಿದೆ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಹೈಪರ್ ಪಿಗ್ಮೆಂಟೇಷನ್ ಇದೆ ಆ್ಯಂಡ್ ನಿಮ್ಮ ಸ್ಕಿನ್ ಅನ್ಈವನ್ ಆಗಿದೆ And black heads white heads ಇದೆ.
ಹ್ಞೂ. S.
ಸೊ ಆ ನ್ಯೂ ಸೆಲ್ ಗ್ರೋತ್ಗೆ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ರಿಮೂವಲ್ಗೆ, ಇದೆಲ್ಲದಕ್ಕೂ ಹೈಡ್ರಾ ಫೇಶಿಯಲ್ ಹೆಲ್ಪ್ ಮಾಡುತ್ತೆ. ನಿಮ್ಮ ಸ್ಕಿನ್ ಹೆಲ್ದಿ ಮಾಡುತ್ತೆ, ಹೈಡ್ರೇಟಿಂಗ್, ಪ್ಲಂಪಿಯಾಗಿ ಕಾಣಿಸುತ್ತೆ.
ಓಕೆ
ಸೊ ನಿಮಗೆ ಏನು ಈ ಆಯಿಲಿ ಸಿಬಮ್ ಪ್ರೊಡಕ್ಷನ್ ಜಾಸ್ತಿ ಇರೋದ್ರಿಂದ ಆಯಿಲ್ ಗ್ಲ್ಯಾನ್ಸ್ ಇದಾಗ್ತಿದೆ, which is not bad, it's okay, because oil ಬೇಕೇ ಬೇಕು ನಮ್ಮ ಸ್ಕಿನ್ನಲ್ಲಿ to maintain the temperature of the body.
Okay.
But excess ಆದಾಗ ನಮಗೆ ಪಿಂಪಲ್ಸ್ ಬರೋವಂಥದ್ದು, ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಇದೆಲ್ಲನೂ, acne, whatever we say, acne ಬರುವಂಥದ್ದು ಆಗುತ್ತೆ. ಸೊ ಆ್ಯಕ್ನಿಯಲ್ಲೂ ಒಂದಷ್ಟು ಟೈಪ್ಸ್ ಇದೆ. ಸೊ ನಿಮಗೆ ಇದು ಎಷ್ಟು ವರ್ಷದಿಂದ ಈ ಥರ ಆ್ಯಕ್ನಿ ಮಾರ್ಕ್ಸ್ ಇರೋದು?
ಈಗ 6 ಮಂತಿಂದ ಫೇಸ್ allergy ಆಗಿತ್ತು ಅದೊಂದು ಟ್ಯಾಬ್ಲೆಟ್ಸಿಂದ.
ಓಕೆ. ಹ್ಞೂ.
ಆಫ್ಟರ್ allergy ಅದು ಹಾಗೆ ಉಳ್ಕೊಂಡಿದೆ.
ಓಕೆ, ಅಂದರೆ ಏನಾದರೂ ಟೆಸ್ಟ್ ಎಲ್ಲ ಮಾಡಿಸಿದ್ರಾ? ಎನಿ ಕಾಸ್ ಆ್ಯಕ್ನಿ ಅದಕ್ಕೆ?
ಲೈಕ್ ಒಂದು ಡಾಕ್ಟರ್ಸ್ ಟ್ಯಾಬ್ಲೆಟ್ ಸಜೆಷನ್ ಮಾಡಿದ್ರು. ಆಫ್ಟರ್ ಟೇಕಿಂಗ್ that tablets ನನಗೆ ಹೀಗೆ ರಿಟರ್ನ್ ಆಯ್ತು ಅದು. Like side effects ಥರ.
Okay, was it antibiotic?
ಹಾಂ, Yeah.
Okay, fine. See, ಈ ಥರ ಮಾರ್ಕ್ಸ್ಗೆ not only hydra facial, combination treatments ತೊಗೊಬೋದು.
ಹ್ಞೂ.
For example, we have peels. ಪೀಲ್ಸಲ್ಲಿ ತುಂಬ ಒಳ್ಳೆ ರಿಸಲ್ಟ್ಸ್ ಇದೆ. ನಿಮ್ಮ ಪಿಗ್ಮೆಂಟೇಷನಿಗೆ ತುಂಬ ಹೆಲ್ಪ್ ಆಗುತ್ತೆ. ಅದನ್ನು ನಾವು ಕಸ್ಟಮೈಸ್ ಮಾಡ್ತೀವಿ according to skin type.
Okay okay
And if you go with micro needling, ನಿಮ್ಮ ಸ್ಕಿನ್ ಟೈಟ್ ಆಗುತ್ತೆ, ಪೋರ್ಸ್ ಎಲ್ಲ ಕಮ್ಮಿ ಆಗುತ್ತೆ.
okay
ಕಮ್ಮಿ ಆಗುತ್ತೆ ಇನ್ the sense, gradually ಒಂದೊಂದು ಸೆಷನ್ ಆಗ್ತಾ ಆಗ್ತಾ ನಿಮ್ಮ ಪೋರ್ಸ್ ಏನಿದೆ ಬ್ಲರ್ ಆಗುತ್ತೆ. ಅದು ಹೆಂಗೆ ವಿಸಿಬಲ್ ಇವಾಗ ನಿಮಗೆ ನೋಡಿದ ತಕ್ಷಣ open pores, large open pores ಏನು ಕಾಣ್ತಿದೆ ಅದು ಬ್ಲರ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
yes, correct. ಹ್ಞೂ.
ಆ್ಯಂಡ್ then ಅದು ಗ್ರ್ಯಾಜುವಲಿ ರೆಡ್ಯೂಸ್ ಆಗುತ್ತೆ.
ಓಕೆ
ಬಟ್ ಅದಕ್ಕೆ ಏನು ನಾವು ಡೌನ್ ಟೈಮ್ ಕೊಟ್ಟಿರ್ತೀವಿ, ಆ ಡೌನ್ ಟೈಮಲ್ಲಿ ನೀವು ಬಂದು ಮಾಡಿಸ್ಕೊಂಬಿಡ್ಬೇಕು. ಅವಾಗ ಏನಾಗುತ್ತೆ, ನೀವು ಆ ಪ್ರಾಸೆಸ್ಸಲ್ಲಿ ಕರೆಕ್ಟಾಗಿ ಇಷ್ಟು ದಿನ ಗ್ಯಾಪ್ ಕೊಟ್ಟು ಮಾಡಿಸಿದಾಗ, ತುಂಬ ಗ್ಯಾಪ್ ಕೊಟ್ಟಾಗ್ಲೂ ಏನಾಗುತ್ತೆ, ರಿಸಲ್ಟ್ಸು ಸರಿಯಾಗಿ ಬರ್ದಿರೋ ಚಾನ್ಸಸ್ ಇರುತ್ತೆ. So what you can do is, ನೀವು ಕರೆಕ್ಟ್ ಟೈಮಿಗೆ ಕರೆಕ್ಟಾಗಿ ಬಂದು, ಫಾರ್ ಎಕ್ಸಾಂಪಲ್ ನಾವು 14 ಡೇಸಲ್ಲಿ ನೀವು ನೆಕ್ಸ್ಟ್ ಸೆಷನಿಗೆ ಬರ್ಬೇಕಂತಿರ್ತೀವಿ.
okay. ಹ್ಞೂ ಹ್ಞೂ ಹ್ಞೂ.
One day is okay, 15-16 days is fine. ಅದಕ್ಕೂ ಜಾಸ್ತಿ ದಿನ ಆದಾಗ ಏನಾಗುತ್ತೆ, ನಿಮ್ಮದು ಸೆಷನ್ ಮಿಸ್ ಆದಾಗ ನೀವು ಎಕ್ಸ್ಪೆಕ್ಟ್ ಮಾಡೋಂಥ ರಿಸಲ್ಟ್ ಸ್ವಲ್ಪ ಲೇಟ್ ಆಗುತ್ತೆ ಬರೋದು.
Okay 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 okay.
Okay, ಆ ಥರ ಒಂದಷ್ಟು ಟ್ರೀಟ್ಮೆಂಟ್ಸ್ ಇದೆ.
Like after hydra facial ನೀವು ಹೇಳಿದ್ದೆ ಕ್ರೀಮ್ಸ್ಗಳು ಯೂಸ್ ಮಾಡಬೇಕು, ಆ ಥರ ಏನಾದರೂ ಇರುತ್ತಾ?
ನೋ, ಸಿ, ಫಸ್ಟ್ ಥಿಂಗ್ ಏನಂದರೆ ನಾವು ಕಂಪಲ್ಸರಿ ಹೇಳೋದು moisturiser and very good sunscreen which has SPF 50++.
Sunscreen. Okay
Okay, ಈ ಥರದ್ದು ಒಂದು few suggestion which is budget friendly.
okay
ಸುಮ್ಮನೆ ನೀವು ಖರ್ಚು ಮಾಡೋ ಥರ ನಾನೇನು ಹೇಳಲ್ಲ.
okay
Hydra facial is also in budget and your product should be also in budget. ಆ ಥರ ನಾನು ನಿಮಗೆ ಕಸ್ಟಮೈಸ್ ಮಾಡಿ ಕೊಡ್ತೀನಿ.
okay
ನಿಮ್ಮ SPF ಕೂಡ ನೀವು ಎವ್ರಿ ಡೇ ಯೂಸ್ ಮಾಡಲೇಬೇಕು.
okay
ನಾನು ಅದು ನಿಮಗೆ ಪೋಸ್ಟ್ ಕೇರು ಹೇಳ್ತೀನಿ. ಪ್ರೀ ಕೇರ್, ಪೋಸ್ಟ್ ಕೇರ್ ತುಂಬ important. The treatment is just 60 to 70% and other 30 ಖರ್ಚು ಮಾಡಿ ಯೂಸ್ ಆಗಲ್ಲ.
okay. ಲೈಕ್ ಈಗ ಎಲ್ಲರೂ ಫೌಂಡೇಶನ್ಸು, BB creams ಎಲ್ಲ ಡೈಲಿ ಹಾಕ್ತಾ ಇರ್ತಾರಲ್ಲ, ಅದೆಲ್ಲ ಅವ್ರ ಫೇಸಿಗೆ ಎಫೆಕ್ಟ್ ಆಗುತ್ತೆ ಅಲ್ಲ? It may be turn like too dark ಅಲ್ಲ?
ನೋ, ಸಿ, ಮೇಕಪ್ ಹಾಕಬೇಕಾದ್ರೆ ನಾವು ಎಷ್ಟು ಸ್ಕಿನ್ ಕೇರ್ ಮಾಡಿ ಹಾಕ್ತೀವಿ, ತೆಗಿಬೇಕಾದ್ರೆ ಕ್ಲೆನ್ಸಿಂಗ್ ಹ್ಯಾಪನ್ಸ್, ಅವಾಗ ಕ್ಲೀನ್ ಆಗುತ್ತೆ.
ಹ್ಞೂ. ಓಕೆ.
ನಿಮ್ಮ ಫೇಸಲ್ಲಿ ಯಾವಾಗ ಮೇಕಪ್ ಉಳಿಯುತ್ತೆ ಅವಾಗ ಆ ಡಾರ್ಕ್ನೆಸ್ ಅಂತ ನೀವು ಏನು ಹೇಳಿದ್ರಿ ಅದು. ಆಮೇಲೆ ರಾಂಗ್ ಪ್ರಾಡಕ್ಟ್ಸ್ ಯೂಸ್ ಮಾಡೋದ್ರಿಂದನೂ ಆಗುತ್ತೆ.
ಡೈಲಿ ಎಷ್ಟು ಸತಿ ಫೇಸ್ ವಾಶ್ ಮಾಡಬೇಕು ನಿಮ್ಮ ಪ್ರಕಾರ?
When ever you feel ನಿಮಗೆ ಅದು ಡಸ್ಟ್ ಕೂತಿದೆ, 2 times 3 times face wash ಮಾಡೋದ್ರಿಂದ ನಿಮಗೇನೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ. ಓಕೆ.
ಆ್ಯಂಡ್ ಎಷ್ಟೊಂದು ಜನ ಸನ್ಸ್ಕ್ರೀನು ಇವಾಗ ಹೊಟ್ಟೋಗಿರುತ್ತೆ. ನೀವು ಬೆಳಗ್ಗೆ ಒಂದು 10 ಗಂಟೆಗೆ ಹಾಕಿರ್ತೀರ, ಆಚೆ ಹೋಗ್ತೀರಾ, ಸನ್ನಲ್ಲಿ ಹೋಗಿರ್ತೀರಾ ಅಥವಾ ಸ್ವೆಟ್ ಆಗ್ತೀರಾ ತುಂಬ, ಏನೋ ನಿಮ್ಮ ಕೆಲಸ ಆಗಿರ್ಬೋದು.
ಹ್ಞೂ ಹ್ಞೂ.
ಮೇ ಬಿ ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ ನಿಮ್ಗೆ ಅನ್ಸ್ಬೋದು ನನ್ನ ಮುಖದಲ್ಲಿ ಸನ್ಸ್ಕ್ರೀನ್ ಇಲ್ಲ ಅಂತ.
ರೀಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ.
ಈಗ ಟೋಟಲ್ ಆಗಿ ಹೈಡ್ರಾ ಫೇಶಿಯಲ್ ಎಷ್ಟು ಟೈಮ್ ಮಾಡಬೇಕು ಅಂತ ಸೆಷನ್ ಕೊಡ್ತೀರಾ ನೀವು?
ಸಿ, ಹೈಡ್ರಾ ಫೇಶಿಯಲ್ನ ನೀವು ಮೇಂಟೆನೆನ್ಸ್ ಫೇಶಿಯಲ್ ಆಗಿ ಇಟ್ಕೊಬೋದು. ಫಾರ್ ಎಕ್ಸಾಂಪಲ್, ಈಗ hydra 21 days standard gap ಕೊಡ್ತೀವಿ. Hydra to hydra. So hydra ನಾವು ಮಾಡೋದು ಇಲ್ಲಿ medi hydra facials with medicated serums, no any artificial chemicals ಆಗಿರ್ಬೋದು. ಯಾವುದೇ ಥರದ್ದು ಕೆಮಿಕಲ್ಸ್ ಯೂಸ್ ಮಾಡದೆ ನಾವು just medicated serums and very good gel, gold gel, pure gold gel use ಮಾಡಿ ಮಾಡುವಂಥದ್ದು. ಆ್ಯಂಡ್ ಎಲ್ಲ ಎಕ್ವಿಪ್ಮೆಂಟ್ಸ್ನು ರೈಟ್ ವೇಯಲ್ಲಿ ಯೂಸ್ ಮಾಡ್ತೀವಿ. ಸೊ ಇದನ್ನು ನೀವು ಮೇಂಟೆನೆನ್ಸ್ ಫೇಶಿಯಲ್ ಆಗಿ ಇಟ್ಕೊಬೋದು. Then you can go with your acne treatment. ಏನು ಮಾರ್ಕ್ಸ್ ಇದೆ ಅದಕ್ಕೆ you can go with micro needling, peels, PRP ಅಂತಲೂ ಇದೆ. ಅದಕ್ಕೆ ನೋಡ್ಬೋದು. We'll see how your skin is reacting, ಎಷ್ಟು ಸೆನ್ಸಿಟಿವ್ ಆಗಿದೆ.
ಮಾಡಿದ ತಕ್ಷಣ.
ಕೆಲವ್ರಿಗೆ ಏನಾಗುತ್ತೆ, ಫಸ್ಟ್ ಡೇನೆ, ಇವಾಗ ನಾವು ಮಾಡಿಸಿದ ತಕ್ಷಣ ಎಷ್ಟೊಂದು ಜನಕ್ಕೆ ತುಂಬ ಬೇಗ ರಿಯಾಕ್ಟ್ ಮಾಡುತ್ತೆ ಸ್ಕಿನ್. ಎಷ್ಟೊಂದು ಜನಕ್ಕೆ ಒಂದು 2-3 ಡೇಸ್ ಆದಮೇಲೆ ಗ್ರ್ಯಾಜುವಲಿ ನಿಧಾನಕ್ಕೆ ಗೊತ್ತಾಗ್ತಾ ಹೋಗುತ್ತೆ.
ಈಗ ನಮ್ಮ ಯೂಟ್ಯೂಬ್ ಕಡೆಯಿಂದ ಯಾರಾದರೂ ಕಸ್ಟಮರ್ಸ್ ನಿಮಗೆ ಬಂದರೆ ಏನು ಡಿಸ್ಕೌಂಟ್ ಕೊಡ್ತೀರಾ ಅವರಿಗೆ ನಮ್ಮ ಕಡೆಯಿಂದ ಬಂದರೆ?
ಒಳ್ಳೆ ಡಿಸ್ಕೌಂಟೇ ಕೊಡ್ತೀವಿ. ಫ್ರೀ ಕನ್ಸಲ್ಟೇಷನ್ ಇರುತ್ತೆ.
ಹೌದಾ?
ಅವರು ಆರಾಮಾಗಿ ಬಂದು ಫ್ರೀ ಕನ್ಸಲ್ಟೇಷನ್.
ಲೈಕ್ ಫೇಸ್ ನೋಡ್. ಓಕೆ.
ಮಂಡೇ ಟು ಸಂಡೇ ಯಾವಾಗಾದರೂ ಬರ್ಬೋದು. 11 ಟು ಈವ್ನಿಂಗ್ 8ವರೆಗೂ ಇರ್ತೀನಿ. Any time they can come. ನಮ್ಮ ನಂಬರ್ಸ್ ಕೂಡ ನಾವು ಶೇರ್ ಮಾಡ್ತೀವಿ. Exotic Skin Hair and Beyond ಅಂತ ನಮ್ಮ ಸಲೂನ್ ಕಮ್ ಕ್ಲಿನಿಕ್ ಹೆಸರು. ಸೊ ಬರ್ಬೋದು. All the type of services are there. Any time ಬರ್ಬೋದು. ಫ್ರೀ ಕನ್ಸಲ್ಟೇಷನ್ ಇರುತ್ತೆ.
ಓಕೆ, ರಿಸಲ್ಟ್ ನಮಗೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅಲ್ಲ? ಸೊ ನಮ್ಮ ರಿಸಲ್ಟ್ ನೋಡಿದ ತಕ್ಷಣ ನಮ್ಮ ವ್ಯೂವರ್ಸ್ ಬರ್ತಾರೆ.
ಹಾಂ, ಡೆಫಿನೆಟ್ಲಿ ಒಳ್ಳೆ ರಿಸಲ್ಟೇ ಕೊಡ್ತೀವಿ.
Yeah, okay, thank you so much.
Thank you.
Thank you.
Finally hydra facial ಬಗ್ಗೆ ನನಗೆ ಇನ್ಫಾರ್ಮೇಷನ್ ಗೊತ್ತಾಯಿತು. ಹಾಗಾಗಿ ನಾನು ಪಲ್ಲವಿ ಇಬ್ಬರು ಹೈಡ್ರಾ ಫೇಶಿಯಲ್ನ ಮಾಡಿಸ್ಕೊಂಡು ಮನೆಗೆ ರಿಟರ್ನ್ ಬರ್ತಾ ಇದ್ದೀವಿ. ಸೊ ಫೇಶಿಯಲ್ ಮಾಡಿಸಿದ್ಮೇಲೆ ನಿಮಗೆ ಚೇಂಜಸ್ ಕಾಣಿಸ್ತಿದೆ ಅಂತ ಅನ್ನಿಸ್ತಿದೆ. ಸ್ವಲ್ಪ ಗ್ಲೋ ಆಗಿದೆ ಫೇಸು. ಹೈಡ್ರಾ ಫೇಶಿಯಲ್ ಮಾಡಿಸೋದ್ರಿಂದ ಸ್ಕಿನ್ನು ಗ್ಲೋ ಆಗುತ್ತೆ, ಮಾಯ್ಶ್ಚರೈಸ್ ಆಗುತ್ತೆ, ತುಂಬ ಸ್ಮೂತ್ ಆಗುತ್ತೆ. ಸೊ ನೀವು ಟ್ರೈ ಮಾಡಿ, ನಿಮ್ಮ ಅಭಿಪ್ರಾಯನ ನನಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.